ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅಭಿಪ್ರಾಯವನ್ನ ಕ್ಷೇತ್ರಾದ್ಯಂತ ಆ, ಅಭ್ಯರ್ಥಿ ಬಗ್ಗೆನೂ ಕೂಡ ಒಂದು ಪ್ರೀತಿ ಇಟ್ಟಿದ್ದಾರೆ. ನಮ್ಮ ಪಕ್ಷದ ಬಗ್ಗೆ, ನಮ್ಮ ನಾಯಕರುಗಳ ಬಗ್ಗೆ. ಆಮೇಲೆ ಎರಡೂ ಪಕ್ಷ ಜೊತೆ ಸೇರೋದ್ರಿಂದ ಯಡಿಯೂರಪ್ಪಾಜಿಯವರು ಮತ್ತೆ ಎಚ್ ಡಿ ದೇವೇಗೌಡ ಸಾಹೇಬರು ಇಬ್ಬರೂ ಕೂಡ ಸರಿಸಮಾನವಾಗಿ ಪಕ್ಷದ ಸಂಘಟನೆಗೆ ತೊಡಗಿದ್ದಾರೆ. ಎರಡೂ ಕಡೆ ಜಾತ್ಯತೀತ ಜನತಾದಳ ಇರಲಿ ಮತ್ತೆ ಬಿಜೆಪಿ ಇರಲಿ, ನಾವೆಲ್ಲಿ ನಿಂತಿದ್ದೀವಿ ಅಲ್ಲಿಗೆ ಮತವನ್ನ ಕೊಡಿಸೋದಕ್ಕೆ ಎರಡೂ ಪಕ್ಷಗಳು ಸಮಾನವಾಗಿ ದುಡಿತಾ ಇದೆ. ಹಾಗಾಗಿ ಪಕ್ಷ ಪ್ರಬಲವಾಗಿದೆ.
ಅಲ್ಲ ಸರ್, ಈ ಬಾರಿ ಏನು ಹೊಸದಾಗಿ ಈ ಗ್ಯಾರಂಟಿ ಸ್ಕೀಮ್ ಮತ್ತೆ ಕೊಟ್ಟಿದ್ದಾರೆ, ಮ- ವರ್ಷಕ್ಕೆ ಒಂದು ಲಕ್ಷ ಕೊಡ್ತೀವಿ ಅಂತ.
ನೋಡಿ, ಈಗ ಈಗ ಏನಾಗುತ್ತೆ ಅಂದ್ರೆ, ನೀವು ಗ್ಯಾರಂಟಿ ಸ್ಕೀಮ್ಗಳನ್ನ ಎಲ್ಲಿ ತನಕ ಕೊಟ್ಟು ಆಸೆ ಆಸೆ ಆಮಿಷಗಳನ್ನ ತೋರಿಸ್ತೀರಿ, ಎಲ್ಲಿ ತನಕ ಗ್ಯಾರಂಟಿಗಳು ಕೊಡ್ತೀರಿ?
ಇದೇನೋ ಸ್ವಲ್ಪ ನಿಮ್ಮ ಪಕ್ಷಕ್ಕೆ ಏನಾದ್ರು ಹಿನ್ನಡೆ?
ಗ್ಯಾರಂಟಿಗಳಿಗೆ ಇಡೀ ದೇಶದ ಬಡ್ಜೆಟ್ನೆಲ್ಲ ತೆಗೆದ್ಬಿಟ್ಟು ಹಂಚ್ಬಿಡೋಕ್ಕಾಗುತ್ತಾ ಇಡೀ ಜ ದೇಶದ ಜನಕ್ಕೆ? ಬೇರೆ ಕೆಲಸಗಳು ಮಾಡೋದು ಬೇಡವಾ? ಅಭಿವೃದ್ಧಿ ಕೆಲಸಗಳಾಗ, ರಸ್ತೆ, ಕುಡಿಯೋ ನೀರು, ಜೀವನ ಎಲ್ಲ ಮಾಡ್ಬೇಕಲ್ಲ. ಎಲ್ಲನೂ ಅಭಿವೃದ್ಧಿ ಪಡಿಸ್ಬೇಕು ಅಂತಂದ್ರೆ ಎಲ್ಲ ಗ್ಯಾರಂಟಿಗಳಲ್ಲಿ ಈಗ ಒಂದು ಲಕ್ಷ ಒಬ್ರು ಕೊಡ್ತೀನಿ ಅಂತ ಹೇಳ್ತಾರೆ. ನಲವತ್ತೇಳು ಲಕ್ಷ ಕೋಟಿ ನಮ್ಮ ದೇಶದ ಬಡ್ಜೆಟ್. ನಲವತ್ತೇಳು ಲಕ್ಷ ಕೋಟಿಯಲ್ಲಿ ಇವ್ರು ಕೊಡ್ತಕ್ಕಂಥ ಬಡ್ಜೆಟನ್ನು ಲೆಕ್ಕ ಹಾಕಿದ್ರೆ, ಈಗ ಹೆಣ್ಣು ಮಕ್ಕಳಿಗೆ ಅಂತ ಘೋಷಣೆ ಮಾಡಿದಾರಲ್ಲ, ತೊಂಬತ್ತೈದು ಸಾವಿರ ಕೋಟಿ, ತೊಂಬತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥದ್ದು. ಅದ್ರಲ್ಲಿ ಅರ್ಧ ಭಾಗ ತಗೊಂಡ್ರು ಮಹಿಳೆಯರು ಕೊಟ್ಟರೆ, ನೀವು ನಲವತ್ತೈದು ಲಕ್ಷ ಕೋಟಿನ ನೀವು ಅಲ್ಲಿಗೇನೆ ಗ್ಯಾರಂಟಿ ಕೊಟ್ಬಿಟ್ರೆ ಇನ್ನು ಉಳಿದವ್ರೇನು ಮಣ್ಣು ತಿನ್ನೋದ? ಸರ್ ಸರ್ಕಾರಿ ಕೆಲಸ ಮಾಡ್ತಾರೆ, ಸಂಬಳ ಕೊಡೋದು ಬೇಡವಾ? ಕುಡಿಯೋ ನೀರು ಕೊಡೋದು ಬೇಡವಾ? ಮೂಲಭೂತ ಸೌಕರ್ಯಗಳು ಕೊಡೋದು ಬೇಡವಾ? ಯಾರು ಇದನ್ನ ಮಾಡ್ತಾರೆ? ಬುದ್ಧಿ ಇಲ್ದವ್ರು ಇದು ಮಾಡೋದು. ಈ ದೇಶದಲ್ಲಿ ಆ, ರಾಹುಲ್ ಗಾಂಧಿ ಅವ್ರಿಗೆ ಇದನ್ನ ಇದನ್ನ ತೋರಿಸ್ತಾ ಇದೆ, ಅವ್ರು ಎಷ್ಟು ಬುದ್ಧಿವಂತರಿದ್ದಾರೆ ಅನ್ನೋದು ತೋರಿಸ್ತಾ ಇದೆ. ಇದು ಎಲ್ಲ ಬಡ್ಜೆಟ್ ಇರೋ ದುಡ್ಡೆಲ್ಲ ಜನಕ್ಕೆ ಹಂಚ್ಬಿಟ್ರೆ, ಲ ಈ ಥರ ಲಕ್ಷ ಲಕ್ಷ ಕೊಡ್ತೀವಿ ಅಂತ ಹಂಚಕ್ಕೆ ಶುರು ಮಾಡಿದ್ರೆ ಇನ್ನು ಉಳಿದಂಥವ್ರು ಏನು ಮಾಡೋದೇ ಬೇಡವಾ ಜನ?
ಸರ್, ಈ ಬಾರಿ ಮಂಡ್ಯದಲ್ಲಿ ಏನು ಇವತ್ತು ಕ್ಯಾಂಪೇನ್ ನಡೀತಾ ಇದೆ ನಟ ದರ್ಶನ್ ಇದ್ವ ಏನೋ ಜೊತೆಗೆ, ಯಾಕಂದ್ರೆ ಸುಮಲತಾ ಅಂಬರೀಶ್ ಅವ್ರಿಗೆ ಹೇಳಿದ್ದು ನಾನು ಯಾವತ್ತಿದ್ರು ನಿಮಗೆ ಬೆಂಬಲ ಕೊಡೋದು ಅಂತ.
ಹ್ಮ್
ಆದ್ರೆ ಇವತ್ತು ಆಪೋಸಿಟ್ ಕ್ಯಾಂಡಿಡೇಟ್ ಹೋಗ್ಬಿಟ್ಟು ಇವತ್ತು ಮತಯಾಚನೆ ಮಾಡ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅದು ಮಂಡ್ಯದವ್ರು ಕೇಳ್ಬೇಕು ನಮಗೆ. ನಾವು ಚಾಮರಾಜನಗರ ಲೋಕಸಭಾ ಕ್ಷೇತ್ರದವರು, ನಮಗೆ ಸೀಮಿತವಾಗಿ ಕೇಳಿದ್ರೆ ಏನಾದ್ರು ಹೇಳ್ಬೋದು. ಉಳಿದಂಥದ್ದು ನನ್ನ ವ್ಯಾಪ್ತಿಗೆ ಬರ.